ಆಮೇಲೆ ಇನ್ನೊಂದು ಪೊಲೀಸ್ ಸ್ಟೇಷನ್ ಕಳಿಸಿದ್ರು.
ಇರೋ ರೆಸ್ಪಾನ್ಸಿಬಿಲಿಟಿ ಏನಿದೆಯಲ್ಲ, ಈ ರೆಸ್ಪಾನ್ಸಿಬಿಲಿಟಿ ನಮ್ಮ ಹಬ್ಬದ ಖುಷಿನ ಕಿತ್ಕೊಬಿಡುತ್ತೆ.
ನನ್ನ ಲೈಫ್ ಟೈಮ್ ಡ್ರೀಮ್ ಇದು.
ದುಡ್ಡು ಹಿಡಿದಂಗೆ ಅವ್ರ ಹತ್ರ ಎಲ್ಲ ನೀನು ಹೇಳ್ತಿದ್ದೆ ತಾನೆ ದುಡ್ಡು. ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಗೊತ್ತಿದೆ. ಸೊ Passport ಅಪ್ಲೈ ಮಾಡಿದ್ದು.
ನೆಕ್ಸ್ಟು ನಿಂದೆ ಅಪ್ಲೈ ಮಾಡಬೇಕು. ಯಾವಾಗ ಅಪ್ಲೈ ಮಾಡೋದು?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಕಾಣದಂತೇನೆ ಕಾದಿಟ್ಟ ಈ ಮೋಹ ಬಂತು ಹೊರಗೆ ತಕೆ.
ವಾರ ಆಯ್ತಲ್ವ, ಒಂದು ವಾರ ಆಯ್ತು ಅಂದ್ಬಿಟ್ಟು ಒಂದು ವಾರ ಒಳಗಡೆ ಬಂದಿದೆ. ಸೊ ಹಾಗಾಗಿ ಬರೋಷ್ಟರಲ್ಲಿ 3 ಗಂಟೆ ಆಯ್ತು. ಆ್ಯಕ್ಚುಲಿ ಡಬಲ್ ಡ್ಯೂಟಿ ಇತ್ತು ಅದು. ಸೊ ಮಾಡಿಸ್ಕೊಂಡು ಮಾಡಿ ಆ್ಯಕ್ಚುಲಿ ಬರೋಷ್ಟರಲ್ಲಿ ಆ್ಯಕ್ಚುಲಿ ಮೇಡಮ್ ಊಟ ಥರ ಹೇಳಿದ್ಲು. ಊಟ ತರೋಣ ಅಂತ ಹೋಟ್ಲ್ ಹತ್ರ ಹೇಳಿದೆ. ಅಷ್ಟೊತ್ತಲ್ಲಿ ಇವ್ರದ್ದು Passport ಬಂದು ಬಾಬಾ ಮತ್ತೆ Passport ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ನಮ್ಮ ಏರಿಯಲ್ಲಿ ನಮ್ಮದು ಬಂದು ನಮ್ಮ ಇರೋ ಲೊಕೇಶನ್ಗೆ ಆ ಕಡೆ ಆ ಪೋಸ್ಟ್ ಬರಲ್ಲ, ಈ ಕಡೆ ಈ ಪೋಸ್ಟ್ ಬರಲ್ಲ. ಸೊ ಹಂಗಾಗಿ ಪ್ರಾಬ್ಲಮ್. ಎರಡು ಪೋಸ್ಟ್ ಆಫೀಸ್ನವರೇ ಅವರು ಕರೆಕ್ಟಾಗಿ ತಂದು ಕೊಡಲ್ಲ. ಸೊ ಇವಳು ಲಾಸ್ಟ್ ಟೈಮ್ ನಾವು KNC apply ಮಾಡಿದಾಗ ಬಂದಿತ್ತು ಪೋಸ್ಟಿಂದ. ಸೊ ಆ ನಂಬರಿಂದ ಮಾಡಿಲ್ಲ ಅಂತೆ. ಸೊ ಇವಳು ಅಂದರೆ ಅದು ಎಲ್ಲಿದೆ ಅಂತ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಅಭಿಗೂ ಕೇಳಿದೆ, ಹೇಳು, ಅವನಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಆಮೇಲೆ ಇವಳು ಮತ್ತೆ ಅವ್ರ ಪೋಸ್ಟ್ ಮ್ಯಾನ್ ನಂಬರ್ ಇತ್ತಂತೆ, ಫೋನ್ ಮಾಡಿದಾಗ ಅವ್ನು ಇಲ್ಲಿದೆ ಬನ್ನಿ ಅಂದು. ಸೊ ಅವ್ರು ನೋಡ್ಕೊಂಡು ಹೋಗ್ತಾರೆ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಮೇಡಮ್ ಊಟ ಮಾಡ್ತಾ ಇದ್ದಾಳೆ, ಪರವಾಗಿಲ್ಲ ತಿನ್ಲಿ. ಯಾಕಂದ್ರೆ ಇವಳು ಸ್ನಾನ ಮಾಡಿಲ್ಲ ಅಂತ ಮುಖ ತೊಳೆದ ಅಂತ ಹಂಗೆ ತಿಂತಿದ್ದಾಳೆ ನೋಡಿ. ನೋಡಿ ರೈಸ್ ತಗೊಂಡಿದ್ದಾಳೆ, ಹಪ್ಪಳ ಇದೆ. ಇವಾಗ ಮನೆಗೆ ಹೋಗಿ Passport ಓಪನ್ ಮಾಡೋದು ಯಾವಾಗ, ಅನ್ಬಾಕ್ಸಿಂಗ್ the passport ಆಗುತ್ತೆ ವಿಡಿಯೋ ಯಾವಾಗ. ಸೊ ಓಕೆ ಗೈಸ್, ಮನೆಗೆ ಹೋಗಿ ಸಿಗ್ತೀನಿ. ಜಬ್ ಬಾಯ್.
Let's open my passport. ನೋಡಿ ಗೈಸ್, ಎಷ್ಟು ಟೈಟ್ ಆಗಿದೆ, ಓಪನ್ ಮಾಡ.
ಕೊಡಿಲ್ಲ ನೋಡೋಣ, ನಾನು ಮುಟ್ಟೆ ಇಲ್ಲ ಲೈಫಲ್ಲಿ.
ನೀನ್ ಮುಟ್, ನಾನು ಮುಟ್ಟಿಲ್ಲ.
ನೋಡಿ ಗೈಸ್, ಇವಳ್ದೇ ಇದು. ಓ, ಇದು ಎಲ್ಲ ಸ್ಕ್ಯಾನ್ ಮಾಡಿದ್ದ ಇದು ಇಲ್ಲಿದೆಯಲ್ಲ ಮುಖ.
ಹೌದು ನೋಡಿ, ಇದೆ ನಂದು.
ಖುಷಿನಾ?
ಯಾ,
ಹೌದು. ಯಾಕೆ ನೀನು ಅಂದರೆ ನಾನು ಆ್ಯಕ್ಚುಲಿ ನೀನು ಲೇಟಾಗಿ ಅಪ್ಲೈ ಮಾಡೋಣ ಅಂತ ಇದ್ದೆ, ನೀನು ಯಾಕೆ ಎಷ್ಟು ಬೇಗ ಬೇಗ ಅಪ್ಲೈ ಮಾಡೋಣ ಅಂತ ಹೇಳಿದ್ದು?
ಅದೇ ಫಾರಿನ್ಗೆ ಹೋಗ್ಬೇಕಂತ.
ನಿಜ ಅಲ್ಲತ್ತೀಯ?
ನನ್ನ ಲೈಫ್ ಟೈಮ್ ಡ್ರೀಮ್ ಇದು.
ಆದರೆ
ನಾನು ಔಟ್ ಆಫ್ ಹೋಗ್ಬೇಕು ಅಂತ ಡ್ರೀಮು. ಹಂಗಾಗಿ ನಾನು ಹೋಗ್ಲೇ ಹೋಗ್ತೀನಿ, ಒಂದ್ ದಿವ್ಸಾನ ಹೋಗ್ಬಿಟ್ಟು ಬರ್ತೀನಿ. ಓಕೆ,
ಡ್ರೀಮ್ ಇದೆ, ಆದ್ರೆ ಹೋಗಲ್ಲ ಅಷ್ಟೇ.
ಯಾಕಾಗಲ್ಲ, ನಾನು ಹೋಗ್ತೀನಿ.
ಏನು ಒಬ್ಳೆ ಹೋಗ್ಬಿಡ್ತೀಯ? ಅದು ನನ್ ಬಿಟ್ಟು ಹೋಗ್ತೀಯ?
ನೀನ್ ಬಂದ್ರೆ ಬಾ, ಇಲ್ಲ ಹೋಗಿರು.
ನೋಡಿ guys, ಇದೆಲ್ಲ ಸೀನೆಲ್ಲ ಇದೆ.
ಒಬ್ಳೆ ಹೋಗೋಷ್ಟು ಧೈರ್ಯ ಇದೆ ನಿಂಗೆ, ಹೋಗ್ತೀಯಾ? ಹಾ.
ನನ್ನ Passport ಕ್ಯಾನ್ಸಲ್ ಆಗುತ್ತೆ ಅನ್ಕೊಂಡೆ.
ಹಾ.
ಹೆಂಗೋ ದೇವರು ಕ್ಯಾನ್ಸಲ್ ಮಾಡ್ಸಿಲ್ಲ.
ಏನಾಯ್ತು ಹೇಳಿ ನೋಡೋಣ ಅವತ್ತು.
ಏನಾಯ್ತು, ಪೊಲೀಸ್ ಹತ್ರ ಹೋದ್ವಿ. ಅವರು ಈ ಪೋಸ್ಟ್ ಅಲ್ಲ, ಆ ಪೋಸ್ಟ್ ಅಲ್ಲ, ಹಂಗಿಲ್ಲ ಹಿಂಗಿಲ್ಲ, ಅಡ್ರೆಸ್ ಚೇಂಜ್ ಅಂತ ಕಾಸು ಕೇಳಿದ್ರು.
ಕೊಂಡಾಗಲ್ಲ.
ಆಮೇಲೆ ಇನ್ನೊಂದು ಪೊಲೀಸ್ ಸ್ಟೇಷನ್ ಕಳಿದ್ರು. ಅಲ್ಲಿ ಅವರು ಪಾಪ, ನಾನು ನಿಜ ಅವ್ರಿಗೆ ಋಣಿಯಾಗಿರ್ತೀನಿ ಯಾವಾಗಲೂ. ಪಾಪ ನನ್ನ Passport ಬರಕ್ಕೆ ಹೆಲ್ಪ್ ಮಾಡಿದ್ದಾರೆ. ಏನೋ ಏನೋ 1 ರೂಪಾಯಿ ಕಾಸು ಕೇಳಿದ್ರೆ ನಮ್ಮ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಅವ್ರು ಕೇಳಿದ್ರು, ಏನಕ್ಕೆ ನೀವು Passport ಮಾಡ್ಕೊತಾ ಇದ್ದೀರಾ ಅಂತ. ನಾನು ಜಾಬ್ಗೋಸ್ಕರ ಅಂತ ಹೇಳಿದ್ದೆ.
ಹ್ಮ್.
ಹಂಗಾಗಿ ಪಾಪ ಅವರು ಮೈಂಡಲ್ಲಿ ಇಟ್ಕೊಂಡು ನನ್ನ Passport ಬರಕ್ಕೆ ಅವರೊಂದು ಮೇನ್ ಕಾರಣ.
ಹಾಗೆ ನಾಳೆ ಎಲ್ಲಾನ ಸಿಕ್ಕಿದ್ರೆ thanks ಹೇಳ್ಬಿಡು ಅವರಿಗೆ.
ಹೌದು.
ಹ್ಮ್.
ಓಕೆ, ನೆಕ್ಸ್ಟ್ ನಿಂದೆ ಅಪ್ಲೈ ಮಾಡ್ಬೇಕು. ಯಾವಾಗ ಅಪ್ಲೈ ಮಾಡೋದು?
ನಿಂದ ಆಯ್ತಲ್ಲ ಇವಾಗ, ನಿಂದ ಆದ ತಕ್ಷಣ ನಂದು ಆಗುತ್ತೆ.
ನೋಡಿ, ನನ್ನ ಮುಖದಲ್ಲಿ ಒಂದು ಜಾಗ ಬಿಡ್ದಿರ ನಮ್ಮ ಅಪ್ಪ ಹೆಸರಿದೆ ಇದ್ರಲ್ಲಿ. ಹೌದು, ನಮ್ಮ ಅಪ್ಪ ಹೆಸರು ಬಂದಿದೆ ಇದ್ರಲ್ಲಿ.
ಆಯ್ತು, ಪರವಾಗಿಲ್ಲ, ಇದನ್ನಾದ್ರೂ ಹುಷಾರಾಗಿಟ್ಟು. Passport ಏನೋ ತಗೊಂಡೆ ಎಕ್ಸಾಮ್ ಯಾವಾಗ ಬರುತ್ತೀಯ ಮತ್ತೆ?
ಎಕ್ಸಾಮ್ ಎಲ್ಲ ಕಾಂಟ್ರಾಕ್ಟ್ ಅಲ್ಲಿ ಹೋಗ್ತೀನಿ.
ಕಾಂಟ್ಯಾಕ್ಟ್ ತಗೊಂಡ್ರೆ ನಿನ್ಗೆ ಕೊಡ್ಬೇಕು ಅವ್ರು ಲಕ್ಷ ಲಕ್ಷ ಎಲ್ಲಿ ಕೊಡ್ತೀಯ?
ಕಟ್ಬಿಟ್ಟು ಹೋಗ್ತೀನಿ, ನೀನ್ ಬರ್ಬೇಡ.
ಹೌದಾ? ಒಬ್ಳೆ ಕೊಡ್ತೀಯಾ? ಒಬ್ಳೆ ನಿಮ್ಮ ಹಾಸ್ಪಿಟ್ಲಿಗೆ ಹೋಗಲ್ಲ ಅಂತೆ, ಅದ್ರಲ್ಲಿ ಇವಳು ಫಾರಿನ್ಗೆ ಹೋಗ್ಬಿಡ್ತಾಳೆ ಅಂತ ಒಬ್ಳೆ.
ಹೌದು.
ಮುಖ ತೋರ್ಸಿ ಹೆಂಗಿದ್ರೆ ಇನ್ನೊಂದ್ಸರಿ.
ಇದೇನೋ ಬಂದಿದೆ ಕೋರ್ಮಂಗ್ಲ ಅಂತ.
ಅಂದರೆ ಮೇನ್.
ಅಂದ್ರೆ ರೀಜನಲ್ Passport ಆಫೀಸ್ ಬ್ಯಾಂಗ್ಳೂರು.
ಹ್ಞೂ.
ಇದ್ರಲ್ಲಿ ಏನಾನ ಪ್ರಾಬ್ಲಮ್ ಇದ್ರೆ we have to contact the ಈ ಆಫೀಸ್ ಕಾಂಟ್ಯಾಕ್ಟ್ ಮಾಡ್ಬೇಕು.
ಹಾಂ. ಅಂದರೆ ಅಡ್ರೆಸ್ಸು ಏನೋ ನೇಮ್ಗೆ ಏನಾದ್ರು ಮಿಸ್ ಮ್ಯಾಚ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಂಡು, ನೇಮ್ ಎಲ್ಲ ಕರೆಕ್ಟಾಗಿದೆಯಲ್ಲ ನೋಡಿ.
ಕರೆಕ್ಟ್ ಇದೆ.
ಎಲ್ಲ ಕರೆಕ್ಟ್, ಡೇಟ್ ಆಫ್ ಬರ್ತ್ ಎಲ್ಲ. ನೀನು ಅದೇ ಪ್ರಾಬ್ಲಮ್ ಯಾವಾಗಲೂ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ.
ಹೌದು. ನಂದೇನು ಪ್ರಾಬ್ಲಮ್ ಪರವಾಗಿಲ್ಲ, ರಾಂಗ್ ಇದ್ರೂ ಪರವಾಗಿಲ್ಲ, ಇದು ಬಂದಮೇಲೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಬಂದ್ಮೇಲೆ ಅಷ್ಟರಲ್ಲಿ ಮತ್ತೆ ಚೇಂಜ್ ಮಾಡಿಸ್ಕೋಬೋದು ನಾವು ಆರಾಮಾಗಿ.
ಬೇಡ ನನಗೆ, ಇರಲಿ.
ರಾಂಗ್ ಇದ್ರೂ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಎಲ್ಲ ಡಾಕ್ಯುಮೆಂಟ್ ನೋಡ್ತಾರೆ.
ಇಲ್ಲಿ ನೋಡಿ, ಇದ್ರಲ್ಲೇ ಪ್ರಿಂಟ್ ಮಾಡಿದ್ದಾರೆ ಅವ್ರ ನಂಬರ್ನ ಪ್ರಿಂಟ್. ಸುಮ್ಮನೆ ಇರಲಿ, ಯಾವಾಗನ ಹೋಗೋಣ, ಇಲ್ಲಿ ಟ್ರಿಪ್ ಹೋಗೋಣ.
ಆದಷ್ಟು ಬೇಗ ನಿನ್ನ ಕನಸು ಈಡೇರಲಿ, ಓಕೆ.
abroad.
ಗಾಯ್ಸ್ ನೋಡಿ, ಇವಾಗ ಸ್ನಾನ ಮಾಡ್ಕೊಂಡ್ ಬಂದೆ. ಸೊ ಮನುಷ್ಯ ಸ್ನಾನ ಮಾಡಿಲ್ಲ ಅಂದ್ರೆ ಡೈಲಿ ಮಾಡ್ತೀನಿ ಇಲ್ಲ ಅಂತಲ್ಲ, ಅಂದ್ರೆ ಬೆಳಗ್ಗೆ ನಿನ್ನೆ ನೈಟ್ ಡ್ಯೂಟಿ ಇತ್ತು, ಇವತ್ತು ಬರೋಷ್ಟರಲ್ಲಿ ಮಧ್ಯಾಹ್ನ ಆಯ್ತು. ಸೊ ಹಂಗಾಗಿ ಒಂಥರ ಹಿಂಸೆ ಆಗ್ಬಿಡುತ್ತೆ. ಹಂಗಾಗಿ ಸ್ನಾನ ಮಾಡಿದ್ರೆ ಒಂಥರ ಮನಸ್ಸು ಶಾಂತಿ ಇರುತ್ತೆ. ಹಂಗಾಗಿ ಎಲ್ಲರೂ ಸ್ನಾನ ಮಾಡಿ. ಇವಳಂತೂ ಸ್ನಾನನೇ ಮಾಡಲ್ಲ, ಹಂಗೆ ಮಲ್ಕೋತಾಳೆ ನೋಡಿ.
ಓ, ನಿದ್ದೆ ಹೋಗಿದ್ದಾಳೆ ಆಲ್ರೆಡಿ. ನೋಡಿ ನೋಡಿ guys, ಯಾವಾಗ್ಲೂ ಹಿಂಗೆ ಹೇಳು, ಹಂಗೆ ಫೋನ್ ನೋಡ್ಕೊಂಡು ಫೋನ್ ನೋಡ್ಕೊಂಡು ನಿದ್ದೆ ಹೋಗ್ಬಿಡ್ತಾಳಪ್ಪ. ಬೆಳಗ್ಗೆಲ್ಲ ನಿದ್ದೆ ಹೋಗಿಲ್ಲ ಅನ್ಸುತ್ತೆ. ಸ್ವಲ್ಪ ಜನ ಏನಂದ್ರೆ ರೀ, ಏನ್ರಿ ಎದ್ದೇಳಿ ಎದ್ದೇಳ್ರಿ. ಏನ್ ಗೊತ್ತಾ, ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕು. ಇವಾಗ ನೋಡಿ, ಇವಾಗ ನಮ್ಮ ಸರೌಂಡಿಂಗ್ ಎಲ್ಲ, ನಿಮ್ಮ ಸರೌಂಡಿಂಗ್ ಅಲ್ಲಿ ಇದು ದಸರಾ ಸೀಸನ್. ನಿಮಿಷ ಆಫ್ ಮಾಡಿ ಏನಾದರೂ ಒಂದು ಮಾತಾಡ್ಬೇಕಾದ್ರೆ ಏನಾದರೂ ಒಂದು ಫೋನ್ ನೋಡೋದಿಲ್ಲ, ಸೌಂಡ್ ಮಾಡೋದು, ಇದೇ ಕೆಲಸ.
ಯಾವ ಇವು ಇವೆಲ್ಲ? It is not makes no sense.
Okay, ನಾವು ಒಂದು ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡ್ಕೊ ಬಿಡೋಣ ಹಂಗೆ ಹೇಳು. ಅದಕ್ಕೆ ಏನು ಮಾಡ್ಬೇಕು, ಸಿಂಪಲ್ ಹೆಂಗಂತ ಫೋನ್ ಇಸ್ಕೊಂಡು ಕಟ್ ಮಾಡಬೇಕು. ಆಮೇಲೆ ಹಿಂಗೆ ಮಾಡ್ಕೊಂಡು ಹಿಂಗೆ ಮಲ್ಬಿಟ್ಟು ಆರಾಮಾಗಿ ಅವ್ರಿಗೆ ಕಂಫರ್ಟಬಲ್ ಆದ ಥರ ನಾವು, ಅವ್ರಿಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೆ ಅದೇ ಥರ ನಾವು ಮಾತಾಡಬೇಕಾಗುತ್ತೆ. ಸೊ ಏನು ಗೊತ್ತಾ, ಸಿಂಪಲ್ ಆಗಿ ಮೆಟ್ರೋ ನೋಡಿ ಗೈಸ್, ಇವಾಗ ನಮ್ಮೂರ ಕಡೆ ಎಲ್ಲ ನಿಮ್ಮೂರ ಕಡೆ ಎಲ್ಲ ಇವಾಗ ದಸರಾ ಸೀಸನ್ನು. ಸೊ ನಿನಗೂ ಹೇಳ್ತಿದ್ದೀನಿ ಕೇಳು, ದಸರಾ ಅಂದರೆ ನೋಡಿ, ನಮಗೆ ದಸರಾ ಅಂದ್ರೆ ಚಿಕ್ಕ ವಯಸ್ಸಿದ್ದಾಗಿಂದ ನಮ್ಗೆ ಏನಂದ್ರೆ ದಸರಾ ವರ್ಷಕ್ಕೆ ಅದು ಒಂದೇ ನಮ್ಮೂರ್ ಕಡೆ ನಾವು ಮಾಡ್ತಾ ಇರೋದು ದಸರಾ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡೋದು. ಯಾಕಂದ್ರೆ ನಮಗೆ ನೋಡಿ ಅವಾಗೆಲ್ಲ ಹೊಸ ಬಟ್ಟೆ ಸಿಗುತ್ತೆ, ಆರಾಮಾಗಿರ್ಬೋದು.
ವರ್ಷ ಪೂರ್ತಿ.
ಹೊಸ ಬಟ್ಟೆ ಇರುತ್ತೆ ಇಲ್ಲ ಅಂತಲ್ಲ. ಅಂದ್ರೆ ದಸರಾ ಅಂದ್ರೆ ನಾನು ಹೇಳ್ತಿರೋದು ಓನ್ಲಿ ದಸರಾ ಅಂದ್ರೆ ಏನು, ರಿಮೈನಿಂಗ್ ಟೈಮ್ ತಗೊಂಡು. ಬಟ್ ದಸರಾ ಅಂದ್ರೆ ನಮಗೆಲ್ಲ ಒಂದ್ ದಿವಸ ಮುಂಚೆ ಅಂದ್ರೆ ನಾಳೆ ದಸರಾ ಅಂದ್ರೆ ಇವತ್ತಿನ ಹಿಂದಿನ ದಿನ ದೇವ್ರ ಗುಡಿ ಹತ್ರ ಹೋಗೋದಲ್ಲೆಲ್ಲ ವೆಜಿಟೇಬಲ್ ಕಟ್ ಮಾಡ್ತಾ ಇರ್ತಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡೋದು, ನೈಟೆಲ್ಲ ಆಟ ಆಡೋದು ನಮಗೆಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಹೊರಗಡೆನೇ ಬಿಡ್ತಾರೆ ಎಲ್ಲರ ಮನೇಲಿ ಹಂಗೆ. ಬಟ್ ನಮ್ಮ ಮನೇಲಿ ಇನ್ನೂ ತುಂಬ ನಮ್ಮಮ್ಮ ಇನ್ನೂ ಸ್ಟ್ರಿಕ್ಟ್. ಇವಾಗಲೂ ನಮಗೆ ಇವಾಗಲೂ ಹೋದ್ರೆ ಎಲ್ಲನೂ ಹೋದ್ರೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿ. ಸೊ ಹಂಗೆ ಹಂಗೆ ನಮ್ಮಮ್ಮ ಬೆಳೆಸಿರೋದು ಬಿಡ್ತಿರ್ಲಿಲ್ಲ. ಬಟ್ ದಸರಾ ಅಂತ ಟೈಮ್ ಅಂದ್ರೆ ಆ ಟೈಮನ್ನು ಆರಾಮಾಗಿ ನೈಟೆಲ್ಲ ಆರಾಮಾಗಿ ಓಡಾಡ್ಕೊಂಡು ಗುಡಿ ಹತ್ರ ಹೋಗ್ಬಿಟ್ಟು ಸಾಂಗ್ ಆಡ್ಕೊಂಡು ಆಟ ಆಡ್ಕೊಂಡು ಹುಡುಗರ ಜೊತೆ ಇದ್ದು ಬೆಳಗ್ಗೆ ಎದ್ದ ತಕ್ಷಣನೇ ಬೇಗ ಬೇಗ ಹೊಸ ಬಟ್ಟೆ ಹಾಕೊಂಡು ಹಾಕೋಬೇಕಪ್ಪ, ಆಮೇಲೆ ಜಾತ್ರೆ ಸ್ನಾನ ಮಾಡ್ತೀವಿ.
ಸ್ನಾನ ಮಾಡಲ್ಲ. ಮತ್ತೆ
ಹೊಸ ಬಟ್ಟೆ ಅಂದ್ರೆ ಸ್ನಾನ ಮಾಡ್ಕೊಂಡು ಆಮೇಲೆ ಹೊಸ ಬಟ್ಟೆ ಹಾಕೊಂಡು. ಸೊ ಬೆಳಗ್ಗೆಯಿಂದ ಸ್ಟಾರ್ಟ್ ಆದರೆ ಸಾಯಂಕಾಲ ಇನ್ನೇನು ನಮ್ಮ ಊರ ಕಡೆ ಅದು ತೇರು ಅಂತ ಇರುತ್ತಲ್ಲ, ತೇರು ಎಳಿತಾರೆ. ಅದು ನಮ್ಮ ಕಡೆ ಉಚ್ಚಯ್ಯ ಅಂತ ಹೇಳ್ತೀವಿ. ಆ ದೇವ್ರನ್ನ ಎಳ್ಕೊಂಡು ಹೋಗೋವರೆಗೂ ಅಂದರೆ ಊರು ತುಂಬ ಮೆರವಣಿಗೆ ಮಾಡ್ತಾರೆ. ಅವಾಗ ನಮ್ದು ಹಬ್ಬ ಮುಗೀತು. ಇವಾಗ ಹೆಂಗಾಗಿದೆ ಅಂದರೆ ನೋಡಿ, ಚಿಕ್ಕ ವಯಸ್ಸಲ್ಲಿರೋಂಥ ಖುಷಿ ಇವಾಗಿರಲ್ಲ. ಯಾಕಂದರೆ ಇವಾಗಿರೋ ರೆಸ್ಪಾನ್ಸಿಬಿಲಿಟಿ ಏನಿದೆಯಲ್ಲ, ಈ ರೆಸ್ಪಾನ್ಸಿಬಿಲಿಟಿ ನಮ್ಮ ಹಬ್ಬದ ಖುಷಿನ ಕಿತ್ಕೊಂಡ್ಬಿಡುತ್ತೆ. ಮಿಡಲ್ ಕ್ಲಾಸಲ್ಲಿ ಇರೋರು ಎಲ್ಲರೂ ಪ್ರಾಬ್ಲಮ್ ಇಷ್ಟೇ, ನಮ್ಮ ಹತ್ರ ದುಡ್ಡು ಇರುತ್ತೆ, ಬಟ್ ಆ ಖುಷಿನ ಚಿಕ್ಕ ವಯಸ್ಸಲ್ಲಿ ನಾವು ಅನುಭವಿಸ್ತೀವಲ್ಲ, ದಸರಾ ಹಬ್ಬ ಬಂದ ತಕ್ಷಣ ಇರೋ ಖುಷಿನ ಇವಾಗ ನಾವು ಅನುಭವಿಸೋಕ್ಕಾಗ್ತಿಲ್ಲ. ಯಾಕಂದ್ರೆ ಅಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಆಗ್ತಿಲ್ಲ, ಯಾಕಂದ್ರೆ ಇಲ್ಲೇ ಇದೀವಿ.
ಯಾವ ಇವು ಇವೆಲ್ಲ?
ನಿಮ್ಮ ಕಡೆ ಹೆಂಗೆ ಹೇಳು?
ನಮ್ಮ ಕಡೆ ನಮ್ಮ ಅಪ್ಪ ಐದು ಜೊತೆ ಬಟ್ಟೆ ಇಸ್ಕೊಡ್ತಾ ಇದ್ರು.
ಹಾಂ, ಆಮೇಲೆ
ನಾವು ಏನು ಆಮೇಲೆ
ಆ ದಸರಾ ಹೆಂಗೆ ನಿಮ್ಮೂರ್ ಕಡೆ ಎಲ್ಲ ಹೆಂಗ್ ಮಾಡ್ತೀರಾ ಅಂತ?
ನಮ್ಮೂರ್ ಕಡೆ ಗ್ರ್ಯಾಂಡಾಗಿ ಮಾಡ್ತೀವಿ. ನಮ್ಮೂರ್ ಕಡೆ ಫುಲ್ ಹೂವು ಹಾಕಿ ಫುಲ್ ಭರ್ಜರಿ.
ಭರ್ಜರಿ ಅಂದ್ರೆ ಇವ್ರ ಕಡೆ ಅದೇ ಅದೇ ಉದ್ಯೋಗ ಅಂದ್ರೆ ಹೂವು ಹಾಕೋದೇ ಕೆಲಸ ಅವ್ರದ್ದು. ಹೂವು ಹಾಕ್ಬಿಟ್ಟು ಅದನ್ನ ವ್ಯವಸಾಯ ಮಾಡ್ಬಿಟ್ಟು ಅದನ್ನ ಮಾರ್ಕೆಟ್ ಅದೇ ಜೀವನ. ನಮ್ಮ ಕಡೆ ಜೀವನ ಅಂದ್ರೆ ಓನ್ಲಿ ಭತ್ತ ಮಾತ್ರ ಹಾಕ್ತೀವಿ, ಭತ್ತ ಬಿಟ್ಟು ಇನ್ನೇನು ಹಾಕಲ್ಲ ನಾವು. ಹಂಗಾಗಿ ಹೂವು ನಮ್ಮ ಕಡೆ ರೇರು, ಇವ್ರ ಕಡೆ ಜಾಸ್ತಿ ಅದು ಉತ್ಪಾದನೆ ಮಾಡ್ತಾರೆ ಅಂತ. ಹಂಗಾಗಿ ಪ್ರೊಡಕ್ಷನ್ ಜಾಸ್ತಿ ಇದೆ, ಹಂಗಾಗಿ ಜಾಸ್ತಿ ಯೂಸ್ ಮಾಡ್ತಾರೆ, ಬಿಟ್ರೆ ಇನ್ನೇನಿಲ್ಲ. ಅದು ಬಿಟ್ರೆ ನಿನ್ ಚೈಲ್ಡ್ಹುಡ್ ಮೆಮೊರೀಸ್ ಏನೇ ದಸರಾ ಅಂದ ತಕ್ಷಣ ನಿಂಗೆ ಏನ್ ನೆನಪಾಗುತ್ತೆ?
ದಸರಾ ಅಂದಿದ ತಕ್ಷಣ ದಸರಾ, ನಾವು ದಸರಾದಲ್ಲಿ ಹಾಲು ಹಾಕ್ತೀವಿ.
ದಸರಾದಲ್ಲಿ ಹಾಲು ಹಾಕ್ತಾರೆ.
ಹೌದು, ನಾವು ಇವಾಗ ದಸರಾದಲ್ಲಿ
ಹ್ಮ್.
ಅಂದ್ರೆ ನನ್ ಕನ್ನಡ ಸ್ವಲ್ಪ ಬರಲ್ಲ.
ಪರವಾಗಿಲ್ಲ, ಹೇಳಿ.
ಹುತ್ತಿಗೆ ಹಾಲು ಹಾಕ್ತಾರಲ್ವಾ, ನಾಗರ ಪಂಚಮಿ ಮಾಡಲ್ಲ ನಾವು. ಈ ಟೈಮಲ್ಲಿ ಇವಾಗ ಎಲ್ರು ಹಾಲು ಹಾಕ್ತಾರೆ. ಎಲ್ಲ ಅಂದ್ರೆ ಬೆಂಗಳೂರಲ್ಲಿರೋರು, ಬೇರೆ ಊರಲ್ಲಿರೋರು ಎಲ್ಲ ಊರಿಗೆ ಬರ್ತಾರೆ ಅವಾಗ. ನಮ್ಮೂರಲ್ಲಿ ಒಂದ್ 5 ದೇವ್ರು ಆ ತರ ಇದೆ. ಅವ್ರೆ ಆ ದೇವ್ರನ್ನೆಲ್ಲ ಕೊಡಿಸ್ಬಿಟ್ಟು ಬಾಣ ಬಿಡ್ತಾರೆ.
ದೇವ್ರಿಗೆ ಬಾಣನ ಏನ ರಾವಣಗನ? ರಾವಣನೇ ಬಿಡ್ತಾರೆ ಬಾಣ.
ಹೌದು, ಅವನ ಹಂಗೆ ಇಲ್ಲ, ನಾವು ಒಂಥರ ಅದು ಮಾಡ್ತೀವಿ. ಅದು ಒಂದ್ ಗಿಡ ತಂದು ಅದಕ್ಕೆ ಅಂದ್ರೆ ಹಳೇದು ಇದೆಲ್ಲ ದೇವಸ್ಥಾನದಲ್ಲಿ ಇರುತ್ತೆ ಅಲ್ವಾ, ಅದೆಲ್ಲ ಇಕ್ಕಿ ಆ ಥರ ಎಲ್ಲ ದೇವ್ರನ್ನ ಕೂರಿಸಿ, ನಮ್ಮೂರ ಹತ್ರ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಎಲ್ಲ ಕೂರಿಸಿ ಮಾಡ್ತೀವಲ್ಲ.
ಏನ್ ಮಾಡ್ತೀವ?
ದೇವ್ರ ಪೂಜೆ ಮತ್ತೆ ಊಟ ಎಲ್ಲ ಹಾಕ್ತಾರೆ. ಆಮೇಲೆ ಎಲ್ಲರೂ ಬರ್ತಾರೆ. ಅವಾಗ ಫುಲ್ ಬೆಂಗಳೂರಿಂದ ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ಬರ್ತಾರೆ. ಎಲ್ಲರನ್ನು ಮಾತಾಡ್ಸೋದು, ಹೆಂಗಿದ್ದೀರಾ, ಹಂಗೆ ಹಿಂಗೆ, ಎಲ್ಲಿ ವರ್ಕ್ ಮಾಡ್ತೀರಾ, ಅದೇ ಮಾತಾಡ್ಕೊಂಡು.
ದುಡ್ಡು ಬಿಡೋದಂಗೆ ಅವ್ರ ಹತ್ರ ಎಲ್ಲ ನೀನು ಹೇಳ್ತಿದ್ದೆ ತಾನೆ ದುಡ್ಡು. ಇದು ನಮ್ಮ ಕಡೆ ಫೇಮಸ್ ಇದೆ. ಇದಕ್ಕೆ ನಾವು ಇಲ್ಲಿ ಸೂಸ್ಲ ಅಂತಾರೆ, ಬಟ್ ನಮ್ಮ ಕಡೆ ಒಗ್ಗರಣೆ ಅಂತ ಕರಿತೀವಿ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. 5 ನಿಮಿಷ ಸಾಕಿದ್ ಮಾಡೋಕ್ಕೆ. ಸೊ ಇದು ರೆಸಿಪಿ ಬೇಕಾದರೆ ಹೇಳಿ, ಒಂದಿನ ವ್ಲಾಗ್ ಮಾಡೋಣ.
ಹೌದು.
ಯಾಕೆ ಇಷ್ಟ ಹೇಳೋದು, ಅಷ್ಟು ಟೇಸ್ಟಾಗಿರುತ್ತೆ ತಾನೆ.
ಹೌದು.
ಅಂದರೆ ನಮ್ಮ ಊರು ಊಟಕ್ಕೆ ಅಡ್ಜಸ್ಟ್ ಆಗಿದೆ ಅಂತ ಅರ್ಥ. ಮತ್ತು ಅಡ್ಜಸ್ಟ್ ಆಗಿದೆ ಇನ್ಯಾಕೆ ತಿಂತೀವಿ ಯಾವ ಅಂದರೆ ಗಾಯ್ಸ್ ಇವಳಿಗೆ ಸೊ ಹೊಟ್ಟೆ ಹಸಿವು ಆದರೆ ಇದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಹೇಳ್ತಾಳೆ. ಇವಳು ಇದು ಇಷ್ಟ ನೋಡ್ಕೊಂಡಿದ್ದಾಳೆ, ಬಟ್ ಮಾಡೋಕೆ ಬರಲ್ಲ ಇವಳಿಗೆ. ಅಂದರೆ ನಾನು ಮಾಡಿರೋ ಟೇಸ್ಟ್ ಇವಳಿಗೆ ಮಾಡೋಕ್ಕಾಗಲ್ಲ. ಟೇಸ್ಟ್ ಮಾಡ್ತೇನೆ ನಾನು. ಉತ್ತರ ಕರ್ನಾಟಕ ಊಟ ಅಂದ್ರೆ ಹಂಗೆ. ಸೊ ಇದಕ್ಕೆ ನಾವು ಮಿರ್ಚಿ ಮಂಡಕ್ಕಿ ಅಂತ ಕರಿತೀವಿ, ಇಲ್ಲಾಂದ್ರೆ ಸೂಸ್ಲ ಅಂತಾನೆ ಕರೆಯೋದು. ಸೊ ಆದಷ್ಟು ದಸರಾನ ಹುಷಾರಾಗಿ ಮಾಡಿ, ಎಲ್ಲ ಖುಷಿ ಖುಷಿಯಿಂದ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ದಸರಾ. ಓಕೆ, ಮೇಡಮ್ ಕಡೆಯಿಂದ ಹೇಳ್ತೇವೆ
ಎಲ್ಲರಿಗೂ ಹ್ಯಾಪಿ ದಸರಾ.
ಇನ್ ಅಡ್ವಾನ್ಸ್.
ಎಲ್ಲರಿಗೂ ಹ್ಯಾಪಿ ನವರಾತ್ರಿ.
ಸೊ ನಮ್ಮ ಕಡೆಯಿಂದ ನಿಮ್ಮೆಲ್ರಿಗೂ, ನಮ್ಮ ಫ್ಯಾಮಿಲಿಯಿಂದ ನಿಮ್ಮೆಲ್ರಿಗೂ happy Navaratri, happy Dasara advance ಆಗಿ. ಸೊ ಎಲ್ಲರೂ ಪೂಜೆ ಮಾಡಿ, ಎಲ್ಲರೂ ಖುಷಿ ಖುಷಿಯಾಗಿರಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ದುಡಿಯೋದು ಇದ್ದೇ ಇರುತ್ತೆ, ಕಷ್ಟಪಡೋದು ಇದ್ದೇ ಇರುತ್ತೆ, ಜೊತೆಗೆ ಫ್ಯಾಮಿಲಿ ಟೈಮ್ ಕೊಡೋದು ಕೂಡ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ನೀವೆಲ್ಲ ನಿಮ್ಮ ಫ್ಯಾಮಿಲಿ ಟೈಮ್ ಕೊಡಿ, ಖುಷಿಯಾಗಿರಿ ಅಂತ ಹೇಳ್ತಾ ಇದೇ ರೀತಿ ನಮ್ಮ ವ್ಲಾಗ್ ನೋಡ್ತಾ ಇರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ Subscribe ಮಾಡ್ಕೊಂಡು ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಅಲ್ಲಿವರೆಗೂ bye, take care, good night.